ಅವರು ಕರ್ನಾಟಕ ಅವರು ಕೊಟ್ಟಿದ್ರ. ನಾನು ಗಡಿನಾಡು ಭಾಗ ಅದಕ್ಕೆ ಗಡಿನಾಡದ ಕನ್ನಡ ಶಾಲೆ ಓದಿದ್ರಿಂದ ನಾನು ಕರ್ನಾಟಕ ಹೋಗ್ಬೇಕು. ನಮ್ಮ ತಂದೆ ಕರ್ನಾಟಕ ಭಾಳ ತಿರ್ಗಾಡ್ತಿದ್ರು. ಹಂಗಾಗಿ ಸಲುವಾಗಿ ನನ್ನ ಮಗಳನ್ನ ನಾನು ಎಲ್ಲಿ ಕಳಿಸ್ಬೇಕು, ನಾನು ಎಲ್ಲಿ ಓದಿಸ್ಬೇಕು ಅನ್ನೋದು ಭಾಳ ಆಸೆ ಇತ್ತು ಅವ್ರಿಗೆ. ನಮಗೂ ಆಸೆ, ನನ್ನ ಮಗಳು ಯಾರು ಓದಿಸಿಲ್ಲ, ನಾನು ಅಷ್ಟ್ರ ಮಟ್ಟಿಗೆ ನಾನು ನನ್ನ ಮಗಳು ಓದಿಸ್ಬೇಕಂತ ಹೇಳಿ ನಮ್ಮನ ಆಸೆ, ನಮ್ಮಪ್ಪನ ತಂದೆ ತಾಯಿಯರ ಆಸೆ ನಾನು ತೀರ್ಸ್ಬೇಕು ಅನ್ನೋ ಸಲುವಾಗಿ ನಾನು ಕರ್ನಾಟಕಕ್ಕೆ ಬಂದೆ. ಕರ್ನಾಟಕಕ್ಕೆ ಬರೋಕ್ ಮುಂಚೆಗೆ ನಾನು ಕರ್ನಾಟಕ ನಮ್ಮ ಚಿಕ್ಕಪ್ಪನ ಮಕ್ಕಳು, ನಮ್ಮ ಅತ್ತೆ ಮಕ್ಕಳು ಚೆನ್ನಾಗಿ ಓದ್ತಿದ್ರು, ನಾನು ಚೆನ್ನಾಗಿ ಓದ್ಬೋದಲ್ಲ ಅನ್ನೋ ಸಲುವಾಗಿ ನಾನು ಇಲ್ಲಿ ಬಂದೆ. ಯಾಕಂತಂದ್ರೆ ಇಲ್ಲಿ ನಾನು ಕನ್ನಡ ಓದ್ಬೇಕು. ಅಲ್ಲಿ ನನ್ನ ರಾಷ್ಟ್ರ, ನನ್ನ ಆಂಧ್ರ ಪ್ರದೇಶದಲ್ಲಿ ಓದ್ತಿದ್ನೋ ಇಲ್ಲ ಗೊತ್ತಿಲ್ಲ, ನನಗೆ ಆಂಧ್ರ ರಾಷ್ಟ್ರಕ್ಕೆ ಅಷ್ಟೊಂದು ಸ್ವಲ್ಪ ಮಟ್ಟಿಗೆ ನನ್ಗೆ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಸರಿ ಇರಲಿಲ್ಲ. ಅದಕ್ಕಾಗಿ ನಾನು ಇಲ್ಲಿ ಓದಿದ್ರೆ ಚೆನ್ನಾಗಿ ಓದಿ ನೌಕರಿ ತಗೋಬೋದು ನಮ್ಮ ಅತ್ತೆ ಮಗಳ ಥರ ಅನ್ನೋ ಸಲುವಾಗಿ ನಾನು ಇಲ್ಲಿ ಬಂದೆ. ಮತ್ತಿನ್ನ ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ತಂಗಿ ನಮ್ಮಮ್ಮಗೆ 5 ಜನ ಹೆಣ್ಮಕ್ಳು, ಅದರಲ್ಲಿ ಸ್ಪೆಷಲ್ ಆಗಿ ನಾನು ಒಬ್ಬಳೇ ಓದ್ತಿರೋದು. ಹೆಚ್ಚಿನ ಎಜುಕೇಶನ್ ಪಡ್ಕೊಳ್ಳೋದಂದ್ರೆ ನಾನೇ. ಯಾಕಂತಂದ್ರೆ ಅಕ್ಕ ಒಂದು ಫಸ್ಟ್ನೇ ಅಕ್ಕ 1ನೇ ತರಗತಿ ಓದಿದ್ಲ. ಆದ್ರೆ ಯಾಕಂತಂದ್ರೆ ನಾವೆಲ್ಲರೂ ನಮ್ಮ ಅಕ್ಕನವ್ರನ್ನೇ ಇಟ್ಕೊಳ್ಬೇಕಲ್ಲ, ಅದ್ರ ಸಂಬಂಧಾಗಿ ಆಕಿನ ಓದಿಸೋದು ಬಿಟ್ರು. ಇನ್ನೊಬ್ಬಕ್ಕೆ ಸೆಕೆಂಡ್ನೇ ಅಕ್ಕ ಅವ್ರಿನ್ನೂ ತಂಗಿನವ್ರನ್ನ ನೋಡ್ಕೊಳ್ಬೇಕು, ದುಡ್ಕೊಳ್ಬೇಕು ಅನ್ನೋ ಪರಿಸ್ಥಿತಿ, ನಮ್ ಬಡತನ ಪರಿಸ್ಥಿತಿ. ಹಂಗಾಗಿ ಸಲುವಾಗಿ ನಮ್ಮಪ್ಪ ಅಮ್ಮವ್ರು ಏನ್ ಮಾಡಿದ್ರು ಅಂತಂದ್ರೆ 3 ಜನನ ಯಾರು ಓದಿಸ್ಲಿಲ್ಲ, ಅವ್ರು ಕಡಿಮೆ ಕಡಿಮೆ ಓದಿಸಿ ಬಿಟ್ರು. ನಮ್ಗ ಒಂದು ಆಸೆ ಏನಂತಂದ್ರೆ ಎಲ್ಲರೂ ಮಕ್ಳು ಓದ್ತಾರೆ, ನನ್ ಮಗಳು ಯಾಕೆ ಹೆಚ್ಚಿನ ಎಜುಕೇಶನ್ ಕೊಡ್ಬಾರ್ದು ಅಂತ ಹೇಳಿ ನಮ್ಮಮ್ಮ ಇಷ್ಟ್ರ ಮಟ್ಟಿಗೆ ಕಳ್ಸಿದ್ದಾರೆ. ಅವ್ರಿಗೆ ಒಂದು ಮಹಿಳೆಯರ ದಿನಾಚರಣೆಗೆ ಶುಭಾಶಯನ್ನು ತಿಳಿಸ್ತೀನಿ ನಮ್ಮಮ್ಮಗೆ ಮತ್ತೆ ನಮ್ಮ ಅಕ್ಕಗೆ. ಇಲ್ಲಿ ಬಂದ ತಕ್ಷಣ ನನಗೆ ಸಹೋದರತ್ವವನ್ನು ಬೆಳೆಸ್ಕೊಳ್ತು. ಆಂಧ್ರ ಮತ್ತು ಕರ್ನಾಟಕ ನನಗೆ ಸಹೋದರತ್ವ ಎಷ್ಟು ಚೆನ್ನಾಗಿದೆ ಇಲ್ಲ ಅಂತ ಹೇಳಿ ನನಗೆ ಫಸ್ಟ್ ಇಲ್ಲಿ ಬಂದಿದ್ದು ಕಾರಣ ಏನಂತಪ್ಪ ಅಂತಂದ್ರೆ, ನಂದು ಆಂಧ್ರದಲ್ಲಿ ಟೆಸ್ಟ್ ಎಕ್ಸಾಮ್ ಇತ್ತು. ಅದ್ರ ಸಲುವಾಗಿ ನಾನು ಆಂಧ್ರಕ್ಕೆ ಯಾಕೆ ಹೋಗ್ಲಿ, ಕರ್ನಾಟಕ ಹೋಗ್ತೀನಿ. ಯಾಕಂದ್ರೆ ಎರಡು ಕಡೆ ನಾನು ಎರಡು ಕಡೆ ಎಕ್ಸಾಮ್ ಬರೆದು ಎರಡು ಕಡೆ ಆ ಕಡೆ ಬಂದ್ರೆ ಆ ಕಡೆಗೆ ಹೋಗ್ತೀನಿ, ಈ ಕಡೆ ಬಂದ್ರೆ ಈ ಕಡೆ ಮಕ್ಳಿಗೆ ಕಳಿಸ್ತೀನಿ ಅಂತ ಹೇಳಿ ನಾನು ಎರಡು ಕಡೆ ಕಾಂಪಿಟೇಷನ್ ಮಾಡ್ತಾ ಇದ್ದೀನಿ. ಹಂಗಾಗಿ ಸಲುವಾಗಿ ನಾನು ಧಾರವಾಡ ಯಾಕೆ ಡಿಗ್ರಿ ಮುಗಿದ ತಕ್ಷಣ ನಮ್ಮಕ್ಕ ಇಲ್ಲಿಗೆ ಹಚ್ಚಿದ್ರು. ಅದ್ರ ಸಲುವಾಗಿ ನಾನು ಇಲ್ಲಿ ಹಾಸ್ಟೆಲ್ ಆ ಕಾಲೇಜಿಗೆ ಇದು PG ಬಂದೆ. PG ಬಂದ ತಕ್ಷಣ ಅನುಷಕ್ಕ ಅವರು ಪರಿಚಯ ಆದ್ರು. ಪರಿಚಯ ಅನುಷಕ್ಕನಿಂದ ಕಡೆಯಿಂದ ಸಂಘಟನೆಯ ಒಂದು ಪರಿಚಯ ಆಯ್ತು. ಪರಿಚಯ ಆದ ತಕ್ಷಣ ಮತ್ತೆ ಸುಮಲತಾ ಅಕ್ಕ ಅವರು ನನಗೆ ಪರಿಚಯ ಆದ್ರು. ನನಗೆ ಈ ಸಂಘಟನೆ ಬಹಳ ಇಷ್ಟ ಆಯ್ತು ಅಕ್ಕ, ಚೆನ್ನಾಗಿ ವರ್ಕ್ ಮಾಡ್ಬೋದು, ನಾನು ಸೇರ್ಬೋದು ಅಂತ ಅನಿಸ್ತು. ಹಂಗಾಗಿ ನಾನು ಅವರಿಗೆ ಮಹಿಳೆಯರ ದಿನಾಚರಣೆಗೆ ಶುಭಾಶಯಗಳನ್ನು ತಿಳಿಸ್ತೀನಿ. ಮತ್ತೆ ಈ ಸಂಘಕ್ಕೆ ಸೇರೋಕೆ ನಾನು ಮನಸ್ಸು ಒಪ್ಕೊಳ್ತೀನಿ. ಮತ್ತೆ ಇನ್ನೇನಂದ್ರೆ ನಾವೆಲ್ಲರೂ ಒಗ್ಗೂಟಿ ಕಲಿಸಿದ್ರೆ ಅಂತಂದ್ರೆ ಏನಾದ್ರೂ ಸಾಧನೆ ಮಾಡ್ಬೋದು, ಹೆಣ್ಮಕ್ಳ ಶಕ್ತಿ ಬಲ ಆಗಿ ತೋರಿಸ್ಬೋದು, ಅವ್ರನ್ನ ತುಳಿದು ಹಾಕಿ ಮುಂದಿನ ಸರ್ಕಾರವನ್ನು ತೆಗೆದುಕೊಳ್ಬೇಕಂತ ನನ್ನ ಮನಸ್ಸಿಗೆ ಹೇಳ್ತೀನಿ, ಮನಸ್ಸಿಗೆ ಅನ್ಸಿದ್ದು ಹೇಳ್ತಿದ್ದೀನಿ.